ಎಲ್ಲರಿಗೂ ಡಾಕ್ಟರ್ BR Ambedkar ಅವರ ಜನ್ಮದಿನದ ಶುಭಾಶಯವನ್ನು ಕೋರ್ತಾ, ಅಂಬೇಡ್ಕರ್ ಅಂದ ಕೂಡಲೇ ನಮಗೆ ನೆನಪಾಗೋದು ಸಂವಿಧಾನ. ಸಂವಿಧಾನ ಭಾರತದ ಸ್ಥಳೀಯ ಭಾಷೆಗಳಿಗೆ ಹಲವಾರು ಪ್ರಕಾರಗಳಲ್ಲಿ ಅನುವಾದಗೊಂಡಿದೆ. ಕನ್ನಡದಲ್ಲಿ ಸಂವಿಧಾನವನ್ನು ಸಂಗ್ರಹಿಸಿ ಸಂಪಾದನೆಯನ್ನ ಮಾಡಿದ್ದು ಡಾಕ್ಟರ್ CS Dwarkanath ಅವರು. ಇವರು ಬರೆದಂತಹ ನಮ್ಮ ಸಂವಿಧಾನ ಅನ್ನುವ ಕೃತಿ ಸರಳ ಕನ್ನಡದಲ್ಲಿದೆ. ಇದು ನಮ್ಮ ಸಂವಿಧಾನ. ಈ ಕೃತಿಯ ವಿಶೇಷತೆ ಏನು ಅಂತ ಅಂದರೆ, ಈ ಕೃತಿಯಲ್ಲಿ ಮೂಲ ಸಂವಿಧಾನದಲ್ಲೂ ಇಲ್ಲದಂತಹ ಅಂಬೇಡ್ಕರ್ ಚಿತ್ರವನ್ನು ನಾವು ಈ ಕೃತಿಯಲ್ಲಿ ನೋಡಬಹುದು. ಇನ್ನೊಂದು ಕುತೂಹಲಕಾರಿ ವಿಷಯ ಅಂದರೆ, ಸಂವಿಧಾನದ ರಚನಾ ಸಭೆಯಲ್ಲಿ ಭಾರತದ ಹೆಣ್ಣು ಮಕ್ಕಳಿದ್ರು. ಆ ಹೆಣ್ಣು ಮಕ್ಕಳ ಚಿತ್ರ ಕೂಡ ಈ ಒಂದು ಸಂವಿಧಾನ ಕೃತಿಯಲ್ಲಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದ್ರಿಂದ ಹಿಡಿದು ಸಾರ್ವತ್ರಿಕ ಚುನಾವಣಾ ಪದ್ಧತಿಯಲ್ಲಿ ನಮ್ಮಂತಹ ತಲೆಮಾರುಗಳ ಕೆಲಸ ಏನು ಅನ್ನೋದನ್ನು ಕೂಡ ಸಂವಿಧಾನ ತುಂಬ ಅಚ್ಚುಕಟ್ಟಾಗಿ ತಿಳಿಸ್ಕೊಟ್ಟಿದೆ. ಈ ಪುಸ್ತಕವನ್ನು ಬೇರೆಲ್ಲ ಪುಸ್ತಕಗಳಿಗಿಂತ ಭಿನ್ನವಾಗಿ ನಾನು ಯಾಕೆ ನೋಡ್ತೀನಿ ಅಂತ ಅಂದರೆ, ತುಂಬ ತೂಕ ಇರುವಂತಹ ಪುಸ್ತಕ. ನಮ್ಮೆಲ್ಲ ಕಾನೂನಿನ ತೊಡಕುಗಳಿಗೆ ಈ ಪುಸ್ತಕ ಉತ್ತರ ಕೊಡುತ್ತೆ.